ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಅಭಿವೃದ್ಧಿ ಕಾರ್ಯಗಳಿಗೆ ರಾಜ್ಯ ಸರ್ಕಾರ ಅನುದಾನ ನೀಡುತ್ತಿಲ್ಲ, ಶಾಸಕರಾದ ಎಚ್.ಟಿ. ಮಂಜುರವರ ಹೇಳಿಕೆ.
ತಮ್ಮೆಲ್ಲರಿಗೂ ಸಹ ನಾನು ಶಾಸಕರಾಗಿ ಧನ್ಯವಾದ ಹೇಳ್ತೀನಿ. ಜೊತೆಗೆ ಇವತ್ತು ಸರ್ಕಾರದ ಅನುದಾನದ ಲಭ್ಯತೆ ಕೊರತೆಯಿಂದ ಅಭಿವೃದ್ಧಿ ಕೆಲಸಗಳಿಗೆ ಅಷ್ಟೊಂದು ಪೂರಕವಾಗಿ ಸ್ಪಂದಿಸಕ್ಕಾಗ್ತಾ ಇಲ್ಲ. ಅದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಬಟ್ ಕೆ.ಆರ್.ಪೇಟೆ ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಹೊರ ಜಿಲ್ಲೆಗಳಿಗೂ ಸಹ ಇವತ್ತು ರಸ್ತೆಗಳು ಎಲ್ಲ ಕಡೆ ಗುಂಡಿ ಬಿದ್ದಿದೆ. ತಾವು ಹೋದಂತ ಸಂದರ್ಭದಲ್ಲಿ ಗಮನಿಸಿದ್ರೆ ಇಲ್ಲಿ ವಿಶಾಲವಾದ ಮನಸ್ಥಿತಿಯಿಂದ ಗಮನಿಸಿದ್ರೆ ಬಹುತೇಕ ಗೊತ್ತಾಗುತ್ತೆ. ಎಲ್ಲ ಕಡೆಗೂ ಸಹ ಅನುದಾನ ಕೊಟ್ಟಿಲ್ಲ, ಎಲ್ಲ ಕಡೆಗೂ ಸಮಸ್ಯೆ ಇದೆ ಅಂತ ಬಹುತೇಕ ಗೊತ್ತಾಗುತ್ತೆ. ನಾವು ಬಹುತೇಕ ಅಂದ್ರೆ ಮೊನ್ನೆ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಮಂತ್ರಾಲಯ ಬರ್ಬೇಕಾದ್ರೆ ನೋಡಿದ್ರು, ಅಲ್ಲೂ ಸಹ ಇದೇ ತರ ಸಮಸ್ಯೆಗಳಿದೆ. ಆದ್ರೆ ನಾನು ಶಾಸಕರಾದ ಕೂಡ ಸೋಂಬೇರಿ ಸಂಬಂಧಪಟ್ಟ ಸರ್ಕಾರದ ಜೊತೆ ಸಮನ್ವಯ ಸಾಧಿಸಿಕೊಂಡು ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ತಮ್ಮ ಇಲ್ಲಿ ಬರ್ಬೇಕಾದ್ರೆ ಒಂದು ಕೆಟ್ಟಲ್ಲಿ ರೋಡ್ ಅಂತ 2020ನೇ ಇಸ್ವಿ ಅದು ಕೆಟ್ಟಲ್ಲಿ ರೋಡ್ ಅಲ್ಸಲ್ಲಿ ಹೋಗಿದೆ. ಅಪ್ಪ ಅಲ್ಲಿ ರೈತರು ಸಹ ಮಾತಾಡಿ ಹೇಳಿದ್ರು. ಅದಷ್ಟೇ ಅಲ್ಲ, ಇವತ್ತು ಮಾಂಸಕಟ್ಟೆ ಕೆರೆ, ನಮ್ಮ ಲೋಕಲ್ ಕೆರೆ ಎಲ್ಲ ಹೋಗಿದೆ. ಲೋಕಲ್ ಮಾಂಸಕಟ್ಟೆ ಕೆರೆ ರಸ್ತೆ ಬಂದಿತ್ತು. ಸಹ ಸಾಂಕೇತಿಕವಾಗಿ ಮಾಂಸಕಟ್ಟೆ ಕೆರೆ ಮಾಡ್ತಾ ಇತ್ತು, ಲೋಕಲ್ ಕೆರೆ ಆಗಿಲ್ಲ. ಅದಕ್ಕೂ ಸಹ ಸಂಬಂಧಪಟ್ಟ ಆಡಳಿತ ಮಿನಿಸ್ಟರ್ ಮತ್ತು ಪಿಡಿಒ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾತಾಡಿದ್ವಿ. ಇದಕ್ಕೂ ಸಹ ಆದಷ್ಟು ಬೇಗ ಮಾತಾಡಿಸಿ ಒಂದು ಪರಿಹಾರವನ್ನು ಕಂಡುಕೊಳ್ಳಲು ಕೆಲಸ ಮಾಡ್ತೀವಿ, ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಜೊತೆಗೆ ಇವತ್ತು ಆ ಕೃಷಿ ಇಲಾಖೆ
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.